ಒಂಬತ್ತನೇ ತರಗತಿ ಕನ್ನಡ ಗದ್ಯಭಾಗ ಆರು ಅಧಿಕಾರ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಗಿರೀಶ್ ಕಾರ್ನಾಡರು. ಇವರು ಹತ್ತೊಂಬತ್ತು ನೂರ ಮೂವತ್ತೆಂಟು ಮೇ ಹತ್ತೊಂಬತ್ತರಂದು ಮಹಾರಾಷ್ಟ್ರದ ಮಾಂತೇರಾನದಲ್ಲಿ ಜನಿಸಿದರು. ಇವರು ಬರೆದಿರುವ ಕೆಲವು ಪ್ರಸಿದ್ಧ ನಾಟಕಗಳೆಂದರೆ ಯಯಾತಿ, ತುಘಲಕ್, ಹಯಾವದನ, ನಾಗಮಂಡಲ, ಟಿಪ್ಪುವಿನ ಕನಸುಗಳು, ಅಗ್ನಿ ಮತ್ತು ಮಳೆ, ತಲೆದಂಡ ಮುಂತಾದವು. ಆಡಡದ ಆಯುಷ್ಯ ಇವರ ಆತ್ಮಕಥೆ. ಇವರಿಗೆ ಜ್ಞಾನಪೀಠ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ, ಪದ್ಮಭೂಷಣ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿಗಳನ್ನೊಳಗೊಂಡಂತೆ ಅನೇಕ ಪ್ರಶಸ್ತಿಗಳು ಲಭ್ಯವಾಗಿವೆ. ಪ್ರಸ್ತುತ ಅಧಿಕಾರ ಪಠ್ಯಭಾಗವನ್ನು ತಲೆದಂಡ ನಾಟಕದ ಮೂರನೇ ದೃಶ್ಯದಿಂದ ಆರಿಸಲಾಗಿದೆ. ಮುಖ್ಯ ಪ್ರಶ್ನೆ ಒಂದು, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಗುಡ್ಡೆವ್ವ ಮುದುಕಿಯು ನಾಚಿಕೊಂಡಿದ್ದೇಕೆ? ಉತ್ತರ, ಬಸವಣ್ಣನವರು ನಿನ್ನ ದನಿ ಬಾಳ ಚಂದ ಅದ ಅಂತ ಕೇಳಿನಿ. ಹೌದಾ, ನೀನು ಮಾದಾರ ಚೆನ್ನಯ್ಯನ ಗೀತೆಯನ್ನು ಬಹಳ ಚೆನ್ನಾಗಿ ಹಾಡುತ್ತೀಯಂತೆ ಎಂದು ಕೇಳಿದ್ದರಿಂದ ಗುಡ್ಡೆವ್ವ ಮುದುಕಿಯು ನಾಚಿಕೊಂಡಳು. ಪ್ರಶ್ನೆ ಎರಡು, ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ಏನಾಗುವುದೆಂದು ಬಸವಣ್ಣನವರು ಹೇಳಿದರು? ಉತ್ತರ, ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ರಾಜ್ಯದಲ್ಲಿ ಸಿಗುವ ಅಷ್ಟು ಕಲ್ಲು ಒಟ್ಟಿದರೂ ಮಹಾರಾಜರ ಶಾಸನಗಳಿಗೆ ಸಾಕಾಗುವುದಿಲ್ಲವೆಂದು ಬಸವಣ್ಣನವರು ಹೇಳಿದರು. ಪ್ರಶ್ನೆ ಮೂರು, ಮಾಚಣ ಕ್ರಮಿತರ ಯಾವ ಮಾತಿಗೆ ಬಸವಣ್ಣನವರು ಕನ್ನಲಿದರು? ಉತ್ತರ, ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ದಿಗಂತದಾಚೆಗೂ ವರ್ಧರಿಸಿಕೆ ಇದಕ್ಕಿಂತ ಒಳ್ಳೆಯ ಪ್ರಚೋದನೆ ಇನ್ಯಾವುದು? ಚೋಳ ಪಾಂಡ್ಯರ ರಾಜ್ಯ ಅಲ್ಲಿಯ ಸಂಸ್ಕೃತಿಗಿಂತ ಹೆಚ್ಚಾಗಿ ಅಲ್ಲಿಯ ಶಿಲೆಗಳ ಸಲುವಾಗಿ ಹೆಸರಾಗಿರೋದು ನಮಗೆ ಅನುಕೂಲ ಎಂದ ಮಾಚಣ ಕ್ರಮಿತರ ಮಾತಿಗೆ ಬಸವಣ್ಣನವರು ಕನಲಿದರು. ಪ್ರಶ್ನೆ ನಾಲ್ಕು, ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಕೇಳಿದ ಪ್ರಶ್ನೆ ಯಾವುದು? ಉತ್ತರ, ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಕೇಳಿದ ಪ್ರಶ್ನೆ, ಬ್ಯಾರೆ ಯಾವನಾರೇ ಅರಸ ಆಗಿದ್ದರೆ ನನ್ನಷ್ಟು ಸಡಿಲು ಬಿಡುತ್ತಿದ್ದನೇನೋ? ಪ್ರಶ್ನೆ ಐದು, ಮಾಚನ ಕ್ರಮಿತರ ಪ್ರಕಾರ ಪ್ರಜೆಗಳ ಕರ್ತವ್ಯವೇನು? ಉತ್ತರ, ನಾವು ಮಹಾರಾಜರ ಪ್ರಜೆಗಳು. ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ ಎಂಬುದು ಮಾಚನ ಕ್ರಮಿತರ ಪ್ರಕಾರ ಪ್ರಜೆಗಳ ಕರ್ತವ್ಯ. ಪ್ರಶ್ನೆ ಆರು, ಅಧಿಕಾರಿಗಳ ಕರ್ತವ್ಯ ಯಾವುದೆಂದು ಬಸವಣ್ಣನವರು ಹೇಳಿದ್ದಾರೆ? ಉತ್ತರ, ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿಯ ಮೇಲೆ ಹಾಕುವುದು ಅಧಿಕಾರಿಗಳ ಕರ್ತವ್ಯವಾಗಿದೆ ಎಂದು ಬಸವಣ್ಣನವರು ಹೇಳಿದರು. ಪ್ರಶ್ನೆ ಏಳು, ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ಏನು ಮಾಡುವೆನೆಂದು ಬಸವಣ್ಣನವರು ಹೇಳಿದರು? ಉತ್ತರ, ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ಅದನ್ನು ಅರಮನೆಯೊಳಗೆ ಇರುವ ಶಿವಾಲಯದ ಲಿಂಗಕ್ಕೆ ಅರ್ಪಿಸಿ ಹೋಗುತ್ತೇನೆಂದು ಬಸವಣ್ಣನವರು ಹೇಳಿದರು.
ಮುಖ್ಯ ಪ್ರಶ್ನೆ ಎರಡು, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಬಿಜ್ಜಳನು ಬಿರುದಾವಳಿಗಳನ್ನು ಹೇಗೆ ಬಳಸಿದನು? ಉತ್ತರ, ಮನುಷ್ಯರ ಜೀವನ ನಶ್ವರ, ಆದರೆ ಶಾಸನದಲ್ಲಿರುವ ಬಿರುದಾವಳಿಗಳು ಸಾವಿರಾರು ವರ್ಷಗಳ ಕಾಲ ಗಟ್ಟಿಯಾಗಿ ನಿಲ್ಲುತ್ತವೆ. ಶಿಲಾ ಶಾಸನದಲ್ಲಿರುವ ಬಿರುದಾವಳಿಗಳು ಬಳಸಿದವನ ಕೀರ್ತಿಯನ್ನು ದಿಗಂತದವರೆಗೆ ಹಬ್ಬಿಸುತ್ತವೆ ಎನ್ನುವ ಮಂಚನಾಕ್ರಮಿತರ ಮಾತನ್ನು ಒಪ್ಪಿ ಬಿಜ್ಜಳನು ಬಿರುದಾವಳಿಗಳನ್ನು ಬರೆಸಿದನು. ಪ್ರಶ್ನೆ ಎರಡು, ಬಿಜ್ಜಳನನ್ನು ಕುರಿತು ವಂದಿ ಮಾಗಧರು ಏನೆಂದು ಪರಾಕು ಮಾಡಿದರು? ಉತ್ತರ, ಮಹಾರಾಜಾಧಿರಾಜ ಕಾಳಂಜರ ಪುರಾಧೀಶ್ವರ ಸುವರ್ಣ ವೃಷಭಧ್ವಜ ಡಮರು ತುರ್ಯ ನಿರ್ಘೋಷಣ ಕಲಾಚೂರ್ಯ ವಂಶ ಕಮಲಾ ಭಾಸ್ಕರ ತ್ರಯಂಬಕ ಪಾದಪದ್ಮ ಮಧುಪ ಶನಿವಾರ ಸಿದ್ಧಿ ಭುಜಬಲ ಚಕ್ರವರ್ತಿ ಬಿಜ್ಜಳ ದೇವರಾಜ ಬೋಪರಾಕ್ ಬೋಪರಾಕ್ ಎಂದು ವಂದಿ ಮಾಗಧರು ಬಿಜ್ಜಳನನ್ನು ಕುರಿತು ಪರಾಕು ಮಾಡಿದರು. ಪ್ರಶ್ನೆ ಮೂರು, ಹದಿನೈದು ವರ್ಷಗಳ ಹಿಂದೆಯೇ ಬಸವಣ್ಣನವರು ಬಿಜ್ಜಳನಿಗೆ ಏನೆಂದು ಹೇಳಿದ್ದರು? ಉತ್ತರ, ರಾಜ್ಯಭಾರ ಒಂದು ಕಾಯಕ, ಅದು ಹುಟ್ಟಿನಿಂದ ಬರುವಂತಹ ಹಕ್ಕಲ್ಲ, ಆಸ್ತಿ ಅಲ್ಲ. ಅದನ್ನು ಮಾಡುವ ಅಧಿಕಾರವನ್ನು ಗಳಿಸಿಕೊಳ್ಳಬೇಕು, ಆಮೇಲೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಎಂದು ಬಸವಣ್ಣನವರು ಬಿಜ್ಜಳನಿಗೆ ಹದಿನೈದು ವರ್ಷಗಳ ಹಿಂದೆಯೇ ಹೇಳಿದ್ದರು. ಪ್ರಶ್ನೆ ನಾಲ್ಕು, ಶಾಸನಗಳನ್ನು ಹಾಕಿಸುವುದರ ಬಗೆಗೆ ಬಸವಣ್ಣನವರ ಅಭಿಪ್ರಾಯವೇನು? ಉತ್ತರ, ಒಂದು ಹೊಸ ಶಾಸನವನ್ನು ಬರೆಸುವುದಕ್ಕೆ ಒಂದು ಹೊಸ ಯುದ್ಧ, ಐನೂರು ಹೊಸ ವೀರಗಲ್ಲು, ಸಾವಿರ ಹಸಿ ವಿಧವೆಯರ ದುಃಖ, ಈ ಪರಾಕ್ರಮದ ವೆಚ್ಚಕ್ಕೆ ಹೊಸ ತೆರಿಗೆ, ಅರಮನೆಯಲ್ಲಿ ಜನರಿಗೆ ಬಿಟ್ಟಿ ಚಾಕರಿ, ಆಶ್ರಯ ಹಾಗೂ ಅವರ ಗೋಳು. ಕೊರೆದಿಟ್ಟ ಅಕ್ಷರಗಳನ್ನು ಓದುವುದಕ್ಕೆ ಕಣ್ಣು ಬೇಕು, ಆಡುವುದಕ್ಕೆ ನಾಲಿಗೆ ಬೇಕು. ಈ ಸ್ಥಾವರ ಶಿಲೆಗಳಿಂದ ಏನೂ ಆಗುವುದಿಲ್ಲ. ಆದ್ದರಿಂದ ನಾವು ಮೊದಲು ಮನುಷ್ಯರ ಪರಿವೆ ಮಾಡಬೇಕು ಎಂದು ಬಸವಣ್ಣನವರು ಅಭಿಪ್ರಾಯಪಡುತ್ತಾರೆ. ಮುಖ್ಯ ಪ್ರಶ್ನೆ ಮೂರು, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಬಿಜ್ಜಳ ಮತ್ತು ಬಸವಣ್ಣನವರ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ಬಿಜ್ಜಳನು ನಮ್ಮ ಹೊಸ ಬಿರುದಾವಳಿಗಳು ಹೇಗಿವೆ ಎಂದು ಬಸವಣ್ಣನನ್ನು ಕೇಳಿದನು. ಆಗ ಬಸವಣ್ಣನು ಬಿರುದಾವಳಿಗಳ ಬಗ್ಗೆ ತನ್ನ ಅಸಮ್ಮತಿಯನ್ನು ವ್ಯಕ್ತಪಡಿಸುತ್ತಾನೆ. ನಂತರ ಬಸವಣ್ಣನು ಅರಮನೆಯ ಭಂಡಾರದ ಕೀಲಿಕೈಯನ್ನು ತೆಗೆದುಕೊಳ್ಳಿ ಎಂದು ಬಿಜ್ಜಳನಿಗೆ ಕೇಳಿಕೊಳ್ಳುತ್ತಾನೆ. ಬಿಜ್ಜಳನು ಭಂಡಾರದ ಕೀಲಿಕೈಯನ್ನು ತೆಗೆದುಕೊಳ್ಳಲು ಒಪ್ಪುವುದಿಲ್ಲ. ಆಗ ಬಸವಣ್ಣನು ಅರಮನೆಯ ಒಳಗಿನ ಶಿವಾಲಯದಲ್ಲಿರುವ ಲಿಂಗಕ್ಕೆ ಅರ್ಪಿಸಿ ಹೋಗುತ್ತೇನೆ ಎಂದು ಹೇಳುತ್ತಾನೆ. ಬಿಜ್ಜಳನು, ನೀನು ನನ್ನ ಅರಸೊತ್ತಿಗೆಯಲ್ಲಿ ಅಂಗಿ ವಚನ ಬರೆದು ಆಡಿದರೂ ಸಹ ನಾನು ಭಂಡಾರದ ಕೀಲಿಕೈಯನ್ನು ಕೇಳಲಿಲ್ಲ ಎನ್ನುತ್ತಾನೆ. ಬಸವಣ್ಣನು ನಾನು ಭಂಡಾರದಲ್ಲಿ ದುಡಿಯುವುದು ಬಿಚ್ಚಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ, ಭಂಡಾರದ ಸಂಪತ್ತು ರಾಜವಂಶದ ಸೊತ್ತಲ್ಲ, ಜನರ ಸ್ವತ್ತು. ಪ್ರಜೆಗಳ ಪಾಲಕ ಎಂದು ರಾಜನಿಗೆ ಅಲ್ಲಿ ಅಧಿಕಾರವಿದೆ, ಆದರೆ ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶವಿಲ್ಲ ಎಂದು ಹೇಳುತ್ತಾನೆ. ಬಿಚ್ಚಳನು ನನ್ನ ಮಗ ಯುವರಾಜನಲ್ಲವೇ ಎಂದು ಪ್ರಶ್ನಿಸಿದಾಗ ಬಸವಣ್ಣನು ನಿಮ್ಮ ಮಗನಿಗೆ ಯುವರಾಜ ಪಟ್ಟ ಕಟ್ಟಿರುವುದು ನನಗೆ ಗೊತ್ತಿಲ್ಲ. ಯುವರಾಜ ಆಗುವ ವ್ಯಕ್ತಿಗೆ ಕೆಲವು ಹೊಣೆಗಾರಿಕೆಗಳು ಇರುತ್ತವೆ. ರಾಜ್ಯಭಾರ ಒಂದು ಕಾಯಕ, ಅದು ಹುಟ್ಟಿನಿಂದ ಬರುವ ಹಕ್ಕಲ್ಲ, ಆಸ್ತಿಯೂ ಅಲ್ಲ. ರಾಜ್ಯಭಾರ ಮಾಡುವ ಅಧಿಕಾರವನ್ನು ಗಳಿಸಿಕೊಳ್ಳಬೇಕು, ಆಮೇಲೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಎನ್ನುತ್ತಾರೆ. ಪ್ರಶ್ನೆ ಎರಡು, ಅಧಿಕಾರ ಎನ್ನುವುದು ಕಾಯಕ ಎನ್ನುವ ಭಾವನೆ ಅಧಿಕಾರ ನಾಟಕದಲ್ಲಿ ಹೇಗೆ ಮೂಡಿಬಂದಿದೆ? ಉತ್ತರ, ಅಧಿಕಾರ ನಾಟಕ ಭಾಗದಲ್ಲಿ ಬಸವಣ್ಣನವರು ಅಧಿಕಾರ ಎಂಬುದು ಕಾಯಕ ಎಂದು ನಂಬಿದ್ದ ಅಧಿಕಾರಿಯಾಗಿದ್ದನು. ದೊರೆಯ ದೋಷಗಳನ್ನು ಹೇಳುವುದು ಸಹ ನನ್ನ ಕಾಯಕ ಎಂದು ತಿಳಿದಿದ್ದ ಧೀಮಂತಿಕೆಯ ವ್ಯಕ್ತಿಯಾಗಿದ್ದನು. ರಾಜ್ಯಭಾರ ಮಾಡುವುದು ಸಹ ಸಮಾಜಕ್ಕೆ ಸಲ್ಲಿಸುವ ಒಂದು ಸೇವೆ ಅಥವಾ ಕಾಯಕ ಎಂಬುದು ಈ ನಾಟಕ ಭಾಗದಲ್ಲಿ ಅಭಿವ್ಯಕ್ತಗೊಂಡಿದೆ. ಬಸವಣ್ಣನು ನಾನು ಭಂಡಾರದಲ್ಲಿ ದುಡಿಯುವುದು ಬಿಚ್ಚಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ, ಭಂಡಾರದ ಸಂಪತ್ತು ರಾಜವಂಶದ ಸೊತ್ತಲ್ಲ, ಜನರ ಸ್ವತ್ತು. ಪ್ರಜೆಗಳ ಪಾಲಕ ಎಂದು ರಾಜನಿಗೆ ಅಲ್ಲಿ ಅಧಿಕಾರವಿದೆ, ಆದರೆ ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶವಿಲ್ಲ ಎಂದು ಹೇಳುವ ಮೂಲಕ ರಾಜ್ಯದ ಸಂಪತ್ತು ಸದ್ಬಳಕೆ ಆಗುವಂತೆ ನೋಡಿಕೊಳ್ಳುವುದು ಸಹ ಅಧಿಕಾರಿಯಾದವನ ಕಾಯಕ ಎಂಬುದನ್ನು ವ್ಯಕ್ತಪಡಿಸುತ್ತಾರೆ. ಯುವರಾಜನಾಗುವ ವ್ಯಕ್ತಿಗೆ ಕೆಲವು ಹೊಣೆಗಾರಿಕೆಗಳು ಇರುತ್ತವೆ. ರಾಜ್ಯಭಾರ ಒಂದು ಕಾಯಕ, ಅದು ಹುಟ್ಟಿನಿಂದ ಬರುವ ಹಕ್ಕಲ್ಲ, ಆಸ್ತಿಯೂ ಅಲ್ಲ. ರಾಜ್ಯಭಾರ ಮಾಡುವ ಅಧಿಕಾರವನ್ನು ಯೋಗ್ಯತೆಯನ್ನು ಗಳಿಸಿಕೊಳ್ಳಬೇಕು, ಆಮೇಲೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಎಂದು ಹೇಳುವ ಮೂಲಕ ರಾಜನ ಅಧಿಕಾರದ ಮಹತ್ವದ ಬಗ್ಗೆಯೂ ಬಿಚ್ಚಳನಿಗೆ ಅರಿವನ್ನು ಉಂಟು ಮಾಡುತ್ತಾನೆ. ಹೀಗೆ ಅಧಿಕಾರ ಎನ್ನುವುದು ಕಾಯಕ ಎಂಬ ಭಾವನೆ ಈ ನಾಟಕದಲ್ಲಿ ವ್ಯಕ್ತವಾಗಿದೆ. ಪ್ರಶ್ನೆ ಮೂರು, ಬಸವಣ್ಣ ಮತ್ತು ಮಂಚಣ್ಣ ಕ್ರಮಿತರ ವ್ಯಕ್ತಿತ್ವವನ್ನು ವರ್ಣಿಸಿರಿ. ಉತ್ತರ, ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕದಲ್ಲಿ ಬರುವ ಬಸವಣ್ಣ ಮತ್ತು ಮಂಚಣ್ಣ ಕ್ರಮಿತರ ಪಾತ್ರಗಳು ಪರಸ್ಪರ ವಿರುದ್ಧವಾದ ಗುಣಗಳಿಂದ ಚಿತ್ರಿತವಾಗಿವೆ. ಬಸವಣ್ಣನು ಸಮಾಜ ಸುಧಾರಕನಾಗಿದ್ದು ಧೀಮಂತ ವ್ಯಕ್ತಿತ್ವವನ್ನು ಹೊಂದಿದ್ದಾನೆ. ಬಸವಣ್ಣನ ದೃಷ್ಟಿಯಲ್ಲಿ ಅಧಿಕಾರ ಎನ್ನುವುದು ಒಂದು ಕಾಯಕ, ಅಧಿಕಾರವು ಸೇವೆಯನ್ನು ಮಾಡಲು ಇರುವ ಒಂದು ಅವಕಾಶ ಎಂದು ಭಾವಿಸಿ ಪ್ರಾಮಾಣಿಕವಾಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸುವ ವ್ಯಕ್ತಿಯಾಗಿದ್ದಾನೆ. ಮಹಾರಾಜನ ದೋಷಗಳನ್ನು ಗುರುತಿಸಿ ಸೂಕ್ತ ಸಲಹೆ ಮಾರ್ಗದರ್ಶನ ಮಾಡುವುದರ ಮೂಲಕ ರಾಜನ ಕರ್ತವ್ಯದ ಬಗ್ಗೆ ಅರಿವುಂಟು ಮಾಡುವುದು ಮಂತ್ರಿಯಾದವನ ಕರ್ತವ್ಯವಾಗಿದೆ ಎಂದು ಬಸವಣ್ಣನು ನಂಬಿದ್ದನು. ಆದರೆ ಮಂಚಣ್ಣ ಕ್ರಮಿತನು ಸಂಪ್ರದಾಯವಾದಿಯಾಗಿದ್ದು ಹೊಗಳು ಭಟ್ಟನ ಕಾರ್ಯವನ್ನು ಮಾಡುವ ವ್ಯಕ್ತಿತ್ವವನ್ನು ಹೊಂದಿದ್ದಾನೆ. ರಾಜನನ್ನು ಹೊಗಳಿ ಪರಾಕು ರಚನೆಯನ್ನು ಮಾಡಿ ರಾಜನ ಪ್ರಶಂಸೆಗೆ ಪಾತ್ರನಾಗಲು ಹವಣಿಸುತ್ತಾನೆ. ಬಸವಣ್ಣನವರ ಮಾತುಗಳನ್ನು ವಿರೋಧಿಸುವುದರ ಮೂಲಕ ತಾನು ಸಂಪ್ರದಾಯವಾದಿ ಎಂಬುದನ್ನು ಸಾಬೀತುಪಡಿಸುತ್ತಾನೆ. ಮಂಚಣ್ಣ ಕ್ರಮಿತನ ಪ್ರಕಾರ ಮಹಾರಾಜರ ಕೀರ್ತಿಗೋಸ್ಕರ ನೋವನ್ನು ಸಹಿಸಿಕೊಳ್ಳುವುದು ಪ್ರಜೆಗಳ ಕರ್ತವ್ಯ. ಮುಖ್ಯ ಪ್ರಶ್ನೆ ನಾಲ್ಕು, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ವಾಕ್ಯ ಒಂದು, ನಿನ್ನ ಮಾತು ಯಾರು ತೆಗೆದ ಹಾಕ್ತಾರಪ್ಪ ಬಸಣ್ಣ? ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಗುಡ್ಯವ್ವ ಮುದುಕಿಯು ಬಸವಣ್ಣನವರಿಗೆ ಹೇಳಿದಳು. ಸಂದರ್ಭ: ಬಸವಣ್ಣನವರು ಗುಡ್ಯವ್ವ ಮುದುಕಿಗೆ ನಿನ್ನ ಸೊಸೆ ಇನ್ನು ಸಣ್ಣವಳು ಆಗಿರುವಾಗ ನೀನು ಸ್ವಲ್ಪ ಸಂಭಾಳಿಸಿಕೊಳ್ಳಬೇಕು, ನನ್ನ ಮಾತು ಕೇಳುವ ಹಾಗಿದ್ದರೆ ಒಂದು ಮಾತು ಹೇಳುತ್ತೇನೆ ಎಂದ ಸಂದರ್ಭದಲ್ಲಿ ಗುಡ್ಡವ್ವ ಮುದುಕಿ ಈ ಮೇಲಿನಂತೆ ಹೇಳಿದಳು. ಸ್ವಾರಸ್ಯ: ಬಸವಣ್ಣನ ಮಾತಿಗೆ ಎಲ್ಲರೂ ಗೌರವ ನೀಡುತ್ತಿದ್ದರು ಹಾಗೂ ಅವನು ಹೇಳಿದ ಬುದ್ಧಿ ಮಾತನ್ನು ಎಲ್ಲರೂ ಪಾಲಿಸುತ್ತಿದ್ದರು ಎಂಬುದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ವಾಕ್ಯ ಎರಡು, ಆಮೇಲೆ ನಿನಗೇನಸ್ತದ ಹೇಳು ಆತ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಬಸವಣ್ಣನವರು ಗುಡ್ಯವ್ವ ಮುದುಕಿಗೆ ಹೇಳಿದ್ದಾರೆ. ಸಂದರ್ಭ: ಬಸವಣ್ಣನವರು ಗುಡ್ಯವ್ವ ಮುದುಕಿಗೆ ನೀನು ಮಾದಾರ ಚೆನ್ನಯ್ಯನ ಗೀತೆಯನ್ನು ಚೆನ್ನಾಗಿ ಹಾಡುತ್ತೀಯಂತೆ, ಸಂಗಯ್ಯನ ಮಹಾಮನೆಗೆ ಬಂದು ಹಾಡು ಎಂದು ಹೇಳಿದಾಗ ಗುಡ್ಯವ್ವ ನೀನು ಅಲ್ಲಿಗೆ ದಲಿತರನ್ನು ಕರೆಸಿ ಕೂರಿಸ್ತೀಯಂತೆ, ನಾನು ಅವರೊಡನೆ ಕುಳಿತು ಆಡುವುದೇ ಎಂದು ಹಿಂಜರಿಯುತ್ತಾಳೆ. ಆಗ ಬಸವಣ್ಣನವರು ನಿನಗೆ ಬೇಕಾದಲ್ಲಿ ಕುಳಿತು ಹಾಡು ಹೇಳು, ಅವರು ಆಡುತ್ತಾರೆ, ಆಮೇಲೆ ನಿನಗೆ ಏನನಿಸುವುದೆಂದು ಹೇಳು ಎಂದು ಅವಳನ್ನು ಒಪ್ಪಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಬಸವಣ್ಣನ ಮಹಾಮನೆಗೆ ಬರಲು ಎಲ್ಲ ವರ್ಗದವರಿಗೂ ಅವಕಾಶ ಇತ್ತು. ಅಲ್ಲಿ ಅವರಿಗೆ ಸರಿ ಅನಿಸಿದ ರೀತಿಯಲ್ಲಿ ಕುಳಿತು ಮಾತನಾಡುವ ಸ್ವಾತಂತ್ರ್ಯವಿತ್ತು ಎಂಬುದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ವಾಕ್ಯ ಮೂರು, ಸಂಸ್ಕೃತಕ್ಕಿರೋ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹ್ಯಾಂಗೆ ಬಂದಿತು? ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಮಂಚಣ್ಣ ಕ್ರಮಿತ ಹೇಳಿದ್ದಾನೆ. ಸಂದರ್ಭ: ವಂದಿ ಮಾಗಧರು ಹೇಳಿದ ಬಿರುದಾವಳಿಗಳ ಪರಾಕು ಹೇಗಿದೆ ಎಂದು ಬಿಚ್ಚಳನು ಪ್ರಶ್ನಿಸಿದಾಗ ಬಸವಣ್ಣನು ಬಿರುದಾವಳಿಗಳಲ್ಲಿ ಸಂಸ್ಕೃತ ಹೆಚ್ಚಾಯಿತು ಎಂದು ಹೇಳಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಮಂಚಣ್ಣ ಕ್ರಮಿತನಿಗೆ ಸಂಸ್ಕೃತ ಭಾಷೆಯ ಮೇಲಿದ್ದ ಅಮಿತವಾದ ಪ್ರೇಮ ಹಾಗೂ ಕನ್ನಡ ಭಾಷೆಯ ಬಗ್ಗೆ ಇದ್ದ ಅಸಡ್ಡೆಯು ಈ ಮಾತಿನಲ್ಲಿ ಅಭಿವ್ಯಕ್ತಗೊಂಡಿದೆ.
ವಾಕ್ಯ ನಾಲ್ಕು, ನಾ ಭಂಡಾರದಲ್ಲಿ ದುಡಿಯೋದು ಬಿಚ್ಚಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆಯ್ಕೆ ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಬಸವಣ್ಣನವರು ಬಿಚ್ಚಳನಿಗೆ ಹೇಳಿದ್ದಾರೆ. ಸಂದರ್ಭ: ಬಿಚ್ಚಳನು ನಮ್ಮ ಅರಸೊತ್ತಿಗೆಯನ್ನು ಅಂಗಿಸಿ ನೀನು ವಚನ ಬರೆದು ಅನುಭವ ಗೋಷ್ಠಿಯಲ್ಲಿ ಆಡಿರುವುದು ನನಗೆ ಗೊತ್ತು ಎಂದು ಹೇಳಿದ ಸಂದರ್ಭದಲ್ಲಿ ಬಸವಣ್ಣನವರು ಈ ಮಾತನ್ನು ಹೇಳುತ್ತಾರೆ. ಸಂಪತ್ತು ರಾಜವಂಶದ ಸೊತ್ತಲ್ಲ, ಅದು ಜನರ ಸೊತ್ತು ಎನ್ನುತ್ತಾರೆ. ಸ್ವಾರಸ್ಯ: ರಾಜ್ಯಭಾರ ಒಂದು ಕಾಯಕ, ಅದು ಪ್ರಜೆಗಳ ಸೇವೆಗಾಗಿ ದೊರೆಯುವ ಅಧಿಕಾರವೇ ಹೊರತು ರಾಜನ ಸೇವೆ ಮಾಡುವುದಕ್ಕಲ್ಲ ಎಂಬ ಭಾವವು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ವಾಕ್ಯ ಐದು, ಹೊಸ ಪದ್ಧತಿ ಇದ್ದಿತು ಮಹಾಸ್ವಾಮಿ, ನಾನಿನ್ನೂ ಕಲಿತಿಲ್ಲ. ಆಯ್ಕೆ ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಬಸವಣ್ಣನವರು ಬಿಚ್ಚಳನಿಗೆ ಹೇಳುತ್ತಾರೆ. ಸಂದರ್ಭ: ಬಿಚ್ಚಳನು ಬಸವಣ್ಣನನ್ನು ಕುರಿತು ನಾನು ಯಾರಿಗೂ ಯುವರಾಜ ಪಟ್ಟ ಕಟ್ಟಿಲ್ಲ, ಆದರೆ ರಾಜಧಾನಿಯಲ್ಲಿ ಒಬ್ಬ ರಾಜಕುಮಾರನು ಇದ್ದಾಗ ಅವನನ್ನು ಯುವರಾಜ ಎಂದು ಕರೆಯುವುದು ಒಂದು ಪದ್ಧತಿ ಎಂದು ಹೇಳಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಮಹಾರಾಜನು ಯಾರಿಗೂ ಅಧಿಕೃತವಾಗಿ ಯುವರಾಜ ಪಟ್ಟವನ್ನು ಕಟ್ಟದಿದ್ದರೂ ರಾಜಕುಮಾರನನ್ನು ಯುವರಾಜ ಎಂದು ಕರೆದು ಅವನ ಆದೇಶವನ್ನು ಪಾಲಿಸುವ ಹೊಸ ಪದ್ಧತಿಯ ಬಗ್ಗೆ ಬಸವಣ್ಣನು ವ್ಯಂಗ್ಯಪೂರಿತವಾಗಿ ಹೇಳುವ ಈ ಮಾತು ಸ್ವಾರಸ್ಯಪೂರ್ಣವಾಗಿದೆ. ವಾಕ್ಯ ಆರು, ರಾಜ್ಯಭಾರ ಅಂದರ ಕಾಯಕ, ಅದಕ್ಕೆ ವಂಶ ಇದ್ದರ ಸಾಲದು. ಆಯ್ಕೆ ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಬಿಚ್ಚಳನು ಬಸವಣ್ಣನವರ ಮಾತನ್ನು ಸ್ಮರಿಸುತ್ತಾ ಹೇಳುತ್ತಾನೆ. ಸಂದರ್ಭ: ಬಿಚ್ಚಳನು ಮಂಚಣ್ಣ ಕ್ರಮಿತರೊಡನೆ ಬಸವಣ್ಣನ ಬಗ್ಗೆ ಮಾತನಾಡುವಾಗ ನಾನು ಚಾಲುಕ್ಯರ ಸಾಮಂತನಾಗಿದ್ದಾಗ ಮಂಗಳವಾಡಕ್ಕೆ ಬಂದ ಬಸವಣ್ಣನಿಗೆ ಇಪ್ಪತ್ತು ವರ್ಷಗಳು ಸಹ ಆಗಿರಲಿಲ್ಲ. ಆಗ ಅವನು ರಾಜನಾಗುವವನಿಗೆ ವಂಶಕ್ಕಿಂತ ಯೋಗ್ಯತೆ ಮುಖ್ಯವೆನ್ನುತ್ತಿದ್ದನು ಎನ್ನುವ ಮಾತನ್ನು ನೆನಪಿಸಿಕೊಂಡ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ರಾಜ್ಯಭಾರ ಒಂದು ಕಾಯಕವಿದ್ದಂತೆ, ಅದಕ್ಕೆ ವಂಶ ಇದ್ದರೆ ಸಾಲದು, ಯೋಗ್ಯತೆಯೂ ಬೇಕು ಎಂಬ ಬಸವಣ್ಣನವರ ಮಾತು ಬಿಚ್ಚಳನ ಮೇಲೆ ಬೀರಿದ ಪರಿಣಾಮ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಮುಖ್ಯ ಪ್ರಶ್ನೆ ಐದು, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ತುಂಬಿರಿ. ಒಂದು, ಬಿಚ್ಚಳನೊಂದಿಗೆ ಬಂದ ಬ್ರಾಹ್ಮಣನ ಹೆಸರು ಡ್ಯಾಶ್. ಉತ್ತರ ಮಂಚಣ್ಣ ಕ್ರಮಿತ. ಎರಡು, ಗುಡ್ಡೆವ್ವನು ಚೆನ್ನಾಗಿ ಆಡುತ್ತಿದ್ದ ಗೀತೆ ಡ್ಯಾಶ್. ಉತ್ತರ ಮಾದಾರ ಚೆನ್ನಯ್ಯನ ಗೀತೆ.
ಮೂರು, ಬಿಜ್ಜಳನ ಬಿರುದಾವಳಿಗಳನ್ನು ಬರೆದವರು ಡ್ಯಾಸ್. ಉತ್ತರ ಮಂಚನಾಕ್ರಮಿತ. ನಾಲ್ಕು, ಬಿಜ್ಜಳನ ಪತ್ನಿಯ ಹೆಸರು ಡ್ಯಾಸ್. ಉತ್ತರ ರಂಭಾವತಿ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಸಣ್ಣಾಕಿ, ಸಣ್ಣ ಪ್ಲಸ್ ಆಕಿ ಲೋಪಸಂಧಿ. ರಾಜಾಧಿರಾಜ, ರಾಜ ಪ್ಲಸ್ ಅಧಿರಾಜ ಸವರ್ಣ ದೀರ್ಘ ಸಂಧಿ. ಪುರಾಧೀಶ್ವರ, ಪುರ ಪ್ಲಸ್ ಅಧೀಶ್ವರ ಸವರ್ಣ ದೀರ್ಘ ಸಂಧಿ. ಶಿವಾಲಯ, ಶಿವ ಪ್ಲಸ್ ಆಲಯ ಸವರ್ಣ ದೀರ್ಘ ಸಂಧಿ. ದಿಗಂತ, ದಿಕ್ ಪ್ಲಸ್ ಅಂತ ಜಸ್ವ ಸಂಧಿ. ಬಿರುದಾವಳಿ, ಬಿರುದು ಪ್ಲಸ್ ಆವಳಿ ಲೋಪಸಂಧಿ. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಉಪಕಾರ ಅಪಕಾರ, ನಂಬಿಕೆ ಅಪನಂಬಿಕೆ, ಸ್ಥಾವರ ಜಂಗಮ, ಕರೆ ಸುಳ್ಳು. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪದಗಳ ಗ್ರಾಂಥಿಕ ರೂಪವನ್ನು ಬರೆಯಿರಿ. ಕುಂತು ಕುಳಿತು, ಕೈಯಾಗ ಕೈಯಲ್ಲಿ, ಮನಿಗೆ ಮನೆಗೆ, ಬಿಡದನ್ನ ಬಿಡುವುದನ್ನ, ಅನ್ನಿಸ್ತೈತಿ ಅನಿಸುತ್ತಿದೆ, ಹಾಂಗ ಹೇಗೆ, ಆಮ್ಯಾಲೆ ಆ ಮೇಲೆ, ಹಂಗದ ಹಾಗೆ ಇದೆ, ಬೆಳ್ಕೋತ ಬೆಳೆಯುತ್ತಾ. ಮುಖ್ಯ ಪ್ರಶ್ನೆ ನಾಲ್ಕು, ಕೆಳಗೆ ಕೊಟ್ಟಿರುವ ತತ್ಸಮಗಳಿಗೆ ತದ್ಭವಗಳನ್ನು ಬರೆಯಿರಿ. ಸಂಸ್ಕೃತ ಸಕ್ಕದ, ವೃಷಭ ಬಸವ, ರಾಜ ರಾಯ, ಅಕ್ಷರ ಅಕ್ಕರ, ಯುದ್ಧ ಜುದ್ಧ, ಕೀರ್ತಿ ಕೀರುತಿ, ವರ್ಷ ವರುಷ. ಮುಖ್ಯ ಪ್ರಶ್ನೆ ಐದು, ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಧ್ವಜ ಬಾವುಟ, ದಿಗಂತ ಕ್ಷಿತಿಜ, ಭಾಸ್ಕರ ಸೂರ್ಯ, ಸುವರ್ಣ ಬಂಗಾರ. ಮುಖ್ಯ ಪ್ರಶ್ನೆ ಐದು, ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಧ್ವಜ ಬಾವುಟ, ದಿಗಂತ ಕ್ಷಿತಿಜ, ಭಾಸ್ಕರ ಸೂರ್ಯ, ಸುವರ್ಣ ಬಂಗಾರ. ಮುಖ್ಯ ಪ್ರಶ್ನೆ ಐದು, ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಧ್ವಜ ಬಾವುಟ, ದಿಗಂತ ಕ್ಷಿತಿಜ, ಭಾಸ್ಕರ ಸೂರ್ಯ, ಸುವರ್ಣ ಬಂಗಾರ. ಮುಖ್ಯ ಪ್ರಶ್ನೆ ಐದು, ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಧ್ವಜ ಬಾವುಟ, ದಿಗಂತ ಕ್ಷಿತಿಜ.